ನಮಸ್ಕಾರ ಸ್ನೇಹಿತರೆ, ಕ್ರಿಪ್ಟೋ ಟ್ರೇನಿಂಗ್ನ ಮತ್ತೊಂದು ಹೊಸ ಭಾಗಕ್ಕೆ ತಮಗೆಲ್ಲ ಸ್ವಾಗತ, ಹೊಸ ಸೆಷನ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು ಬೈನಾನ್ಸ್ನಲ್ಲಿ ಟ್ರೇಡಿಂಗ್ ಮಾಡೋದು ಹೇಗೆ ಎನ್ನುವುದನ್ನು ನೋಡೋಣ. ಬೈನಾನ್ಸ್ನಲ್ಲಿ ಈಗ ನಾವು ಬೈನಾನ್ಸನ್ನು ಓಪನ್ ಮಾಡೋಣ. Binance ಓಪನ್ ಮಾಡಿದಾಗ ಈಗ ನನ್ನ ಬಳಿ ಇಲ್ಲಿ ಒಂದು nine point nine U S D T ಇದೆ. ಇದನ್ನು ಟ್ರೇಡಿಂಗ್ನಲ್ಲಿ ಹೇಗೆ ನಾವು ಇಟ್ಟು ಗೇನ್ ಮಾಡೋದು ಅನ್ನೋದನ್ನು ನೋಡೋಣ. ಹೋಮಿಗೆ ಹೋಗೋಣ. ಹಾಗೆ ಇಲ್ಲಿ ಟ್ರೇಡಿಂಗ್ ಬಾಟ್ಸ್ ಅಂತಿದೆ. ಟ್ರೇಡಿಂಗ್ ಬಾಟ್ನಲ್ಲಿ ಸ್ಪಾಟ್ ಗ್ರಿಡ್ ಟ್ರೇಡಿಂಗ್ ಇದನ್ನು ತೆಗೆದುಕೊಳ್ಳೋಣ. ಸ್ಪಾಟ್ ಗ್ರಿಡ್ ಟ್ರೇಡಿಂಗನ್ನು ತೆಗೆದುಕೊಂಡು ಇಲ್ಲಿ ಮ್ಯಾನ್ಯುವಲ್ ಆಪ್ಷನ್ನಿಗೆ ಹೋಗೋಣ. ನಾನು ಒಂದು ಕಾಯಿನನ್ನು ಸೆಲೆಕ್ಟ್ ಮಾಡ್ತೀನಿ, dog U S D T ಅಂತ. ಇದು ವೇರಿಯೇಷನ್ ಆಗ್ತಾ ಇದೆ, ಮಾರ್ಕೆಟ್ನಲ್ಲಿ ವೇರಿಯೇಷನ್ ಆಗ್ತಾ ಇದೆ. ಇದಕ್ಕೆ ನಾವು ಟ್ರೇಡಿಂಗ್ ಬಾಟನ್ನು ಸೆಟಪ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಸೊ ಇಲ್ಲಿ ಪ್ರೈಸ್ ರೇಂಜನ್ನು ನಾವು ಇಲ್ಲಿ ಕೊಡಬೇಕಾಗತ್ತೆ. ಸೊ ಇಲ್ಲಿ ಪ್ರೈಸ್ ರೇಂಜ್ ನಾವು ಏನು ಕೊಡೋಣ ಅಂದರೆ zero point three three one double zero, ಇದು ಲೋವರ್ ಪ್ರೈಸ್. ಹಾಗೆ ಅಪ್ಪರ್ ಪ್ರೈಸ್, ಅಪ್ಪರ್ ಪ್ರೈಸನ್ನು ನಾವು zero point four three four zero eight. ಇದು ಒಮ್ಮೆ ಈ ಒಂದು ಪ್ರೈಸ್ ರೇಂಜಿಗೆ ಪೀಕಿಗೆ ಹೋಗಿತ್ತು. ತ್ರೀ ತ್ರೀ ಒನ್ ಡಬಲ್ ಜೀರೋದ್ರಿಂದ ಫೋರ್ ತ್ರೀ ಫೋರ್ ಜೀರೋ ಏಯ್ಟ್ವರೆಗೆ ಎಷ್ಟು ವೇರಿಯೇಷನ್ ಆಗುತ್ತೋ ಈ ಬೋಟ್ ಏನು ಮಾಡುತ್ತೆ, ಡೌನ್ ಹೋದಾಗ ಅದನ್ನು ಪರ್ಚೇಸ್ ಮಾಡುತ್ತೆ, ಹಾಗೆ ಅಪ್ ಹೋದಾಗ ಆಟೋಮೆಟಿಕ್ಕಾಗಿ ಸೆಲ್ ಮಾಡುತ್ತೆ. ನಾವೇನು ಮಾಡೋಣ, ಇಲ್ಲಿ ಅರ್ಥಮೆಟಿಕ್ ಅಂತ ತಗೊಳ್ಳೋಣ. ಅರ್ಥಮೆಟಿಕ್ ತೆಗೆದುಕೊಂಡು ಇಲ್ಲಿ ಒಂದು ಐದು ಗ್ರಿಡ್ ಅಂತ ಕೊಡೋಣ. ಇಲ್ಲಿ ಗ್ರಿಡ್ ಅಂದರೆ ಹೇಗೆ ಅಂದರೆ, ಒಂದು ಗ್ರಿಡ್ ಟ್ರೇಡಿಂಗ್ ಅಂದರೆ ಒಂದು ಟ್ರೇಡ್ ಆದಂತೆ, ಒಂದು ಟ್ರೇಡಿಗೆ ಒಂದು ಗ್ರಿಡ್ ಅಂತ ಕರೀತಾರೆ. ಈಗ ಸಪೋಸ್ ಡಾಗ್ ಕಾಯಿನು ಲೋವರ್ ಹೋಯಿತು ಅಂದ ಅಂದಾಗ ಇದು ಪರ್ಚೇಸ್ ಮಾಡುತ್ತೆ, ಅಪ್ಪರ್ ಹೋದಾಗ ಆಟೋಮೆಟಿಕ್ಕಾಗಿ ಸೆಲ್ ಮಾಡುತ್ತೆ. ಈ ಒಂದು ಬಾಟ್ನ ವಿಶೇಷತೆ. ಇಲ್ಲಿ ನಾವು ನಮ್ಮ ಹತ್ರ ಎಷ್ಟು ಯು ಎಸ್ ಡಿ ಟಿ ಇದೆ, ನೈನ್ ಪಾಯಿಂಟ್ ನೈನ್ ಇದೆಯಲ್ವಾ, ನೈನ್ ಪಾಯಿಂಟ್ ನೈನನ್ನು ನಾನು ಕೊಡ್ತೀನಿ. Nine seven seven three G seven three zero three, okay. ಈ ಯು ಎಸ್ ಡಿ ಟಿಯನ್ನು ಕೊಡ್ತೀನಿ. ಹಾಗೆ ಗ್ರಿಡ್ ಟ್ರಿಗರ್ ಅದು ಯಾವುದು ಕೊಡೋದು ಬೇಡ, ಅದು ಆಟೋಮೆಟಿಕ್ಕಾಗಿ ಅದು ಟ್ರೇಡ್ ಆಗಲಿ. ಈಗ ನಾವೇನು ಮಾಡೋಣ, ಕ್ರಿಯೇಟ್ ಅಂತ ಕೊಡೋಣ. ಇಲ್ಲಿ ನೋಡಿ, ಪ್ರಾಫಿಟ್ ಪರ್ ಗ್ರಿಡ್ ನಮಗೆ ಫೋರ್ ಪಾಯಿಂಟ್ ಸೆವೆನ್ ಏಯ್ಟ್ ಪರ್ಸೆಂಟಿಂದ ಸಿಕ್ಸ್ ಪಾಯಿಂಟ್ ಟೂ ಪರ್ಸೆಂಟ್ ನಮಗೆ ಇದು ಪ್ರಾಫಿಟನ್ನು ಕೊಡುತ್ತೆ ಈ ಒಂದು ಟ್ರೇಡ್ನಲ್ಲಿ. ಸೊ ಇದನ್ನು ನಾವು ಕನ್ಫರ್ಮ್ ಅಂತ ಕೊಡೋಣ. Yes, bot created successfully. View details. ಈಗ ನಾವಿಲ್ಲಿ ವ್ಯೂ ಡೀಟೇಲ್ಸಿಗೆ ಹೋದಾಗ ನಮಗಿಲ್ಲಿ ಸಿಗತ್ತೆ. ನೋಡಿ, ಇದು ಏನು ಮಾಡಿದೆ ಅಂದರೆ ರನ್ನಿಂಗ್ ಅಂತ ಹೇಳಿದೆ, ಇಲ್ಲಿ ಹಿಸ್ಟ್ರಿ ತೊಗೊಳುತ್ತೆ. ಓಕೆ, ಟೋಟಲ್ ಪ್ರಾಫಿಟ್ ಎಷ್ಟು ಬರುತ್ತೆ ಅದು ಎಲ್ಲವನ್ನು ತೋರಿಸತ್ತೆ ಇದು. ಸೊ ಇದು ರನ್ನಿಂಗು. ಇದನ್ನು ನಾವು ಓಪನ್ ಮಾಡಿದಾಗ ಇಲ್ಲಿ ನೋಡಿ, ಇದು ಏನು ಮಾಡುತ್ತೆ, P N L open orders. ಈಗ ಆರ್ಡರನ್ನು ಎಷ್ಟು ಓಪನ್ ಮಾಡಿದೆ ಇದು ನೋಡಿ, zero point three seven two two ತ್ರೀಗೆ ಒಂದು ಸೆಲ್ ಹಾಕಿದೆ. ಹಾಗೆ ಮತ್ತೊಂದು zero point three nine two eight ಫೋರ್ಗೆ ಇನ್ನೊಂದು ಸೆಲ್ ಹಾಕಿದೆ. Zero point four one three four ಸಿಕ್ಸ್ಗೆ ಮತ್ತೊಂದು ಸೆಲ್ ಆರ್ಡರನ್ನು ಕೊಟ್ಟಿದೆ. Zero point four three four ಜೀರೋಗೆ ಮತ್ತೊಂದು ಸೆಲ್ ಆರ್ಡರನ್ನು ಕೊಟ್ಟಿದೆ. ಸೊ ಈಗ ಇದು ಸ್ಟಾರ್ಟ್ ಆಗಿದೆ, ಬಾಟ್ ಸ್ಟಾರ್ಟ್ ಆಗಿದೆ. ಇಲ್ಲಿ ಹಿಸ್ಟ್ರಿಯನ್ನು ತೆಗೆದುಕೊಂಡಾಗ ಇಲ್ಲಿ ತೋರಿಸುತ್ತೆ twenty four hour match trade ಇನ್ನೂ ಸ್ಟಾರ್ಟ್ ಆಗಿಲ್ಲ, ಟೋಟಲ್ ಮ್ಯಾಚ್ ಟ್ರೇಡ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಎವರೇಜ್ ಡೈಲಿ ಮ್ಯಾಚ್ ಟ್ರೇಡ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇದು ಇನ್ನು ಮೇಲೆ ಸ್ಟಾರ್ಟ್ ಆಗುತ್ತೆ. ಡೀಟೇಲ್ಸ್ ಹೋದಾಗ ಇಲ್ಲಿ ನೋಡಿ, ಪ್ರೈಸ್ ರೇಂಜು ನಾವು ಕೊಟ್ಟಿರೋದು three three one double zero to zero point four three four eight four zero eight U S D T. Number of grids five, mode arithmetic, quantity order four doggy dog, profit per grid four point seven eight to six point zero two. Initial investment ನಾವು ಎಷ್ಟು ಮಾಡಿದ್ದೀವಿ, nine point nine seven zero three zero U S D ಟಿಯನ್ನು ಹಾಕಿದ್ದೀವಿ. ಗ್ರಿಡ್ ಸ್ಟಾರ್ಟ್ ಪ್ರೈಸ್ ಎಷ್ಟು, ಯಾವ ರೇಂಜಿಗೆ ಇದು ಗ್ರಿಡ್ ಸ್ಟಾರ್ಟ್ ಆಗುತ್ತೆ ಅಂದರೆ ಟ್ರೇಡ್ ಸ್ಟಾರ್ಟ್ ಆಗುತ್ತೆ, ತ್ರೀ ತ್ರೀ ಟೂ ಟೂ ನೈನ್ಗೆ ಇದು ಗ್ರಿಡ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಈ ಒಂದು ಟ್ರೇಡ್ನ ಒಂದು ಡೀಟೇಲ್ಸು. ಸಪೋಸ್ ನಮಗೆ ಇದರಿಂದ ಲಾಸ್ ಆಗ್ತಾ ಇದೆ ಅಂತಾದರೆ ನಾವು ಈ ಟ್ರೇಡನ್ನು ಎಂಡ್ ಮಾಡ್ಬೋದು. ಈಗ ಇಲ್ಲಿ ಪ್ರಾಫಿಟ್ ಬಂದಿದ್ದರೆ ವಿಡ್ರಾ ಪ್ರಾಫಿಟನ್ನು ಕೂಡ ನಾವು ತೆಗೆದುಕೊಳ್ಳಬಹುದು.
ಇದು ಸ್ಪಾಟ್ ಗ್ರಿಡ್ನಲ್ಲಿ ಬಿನಾನ್ಸ್ನಲ್ಲಿ ಟ್ರೇಡಿಂಗ್ ಮಾಡುವಂಥ ಒಂದು ವಿಧಾನ. ಸೊ ಇದು ಟ್ರೇಡ್ ಆಗಲಿ, ನಾಳೆ ಟ್ವೆಂಟಿ ಫೋರ್ ಅವರ್ಸ್ ನಂತರ ಈ ಟ್ರೇಡ್ನ ರಿಸಲ್ಟ್ ಏನು ಬರುತ್ತೆ ಅಂತ ನೋಡಿಕೊಂಡು ನಾನು ಮುಂದಿನ ವಿಡಿಯೋ ಮಾಡ್ತೀನಿ. ಇದರ ಕುರಿತಾಗಿ ನಿಮಗೆ ಏನಾದರೂ ಸಂದೇಹ ಇದ್ದರೆ, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ನಲ್ಲಿ ತಿಳಿಸಿ. ನಮಗೆ ಮತ್ತು ಹೆಚ್ಚಿನ ಅಪ್ಡೇಟನ್ನು ಕೊಡಲಿಕ್ಕೆ, ಟೆಕ್ನಿಕಲ್ ಗೈಡೆನ್ಸನ್ನು ಕೊಡಲಿಕ್ಕೆ ಸಹಕಾರಿಯಾಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಆಗಿದೆ ಅಂತ ಇಟ್ಕೊ ತಿಳ್ಕೊಳ್ತೀನಿ. ಸೊ ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. Thank you.